ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟ ಮತ್ತು ಬಾಲನಟ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಹೌದು, ತೀವ್ರವಾದ ಜಾಂಡೀಸ್ ಕಾಯಿಲೆಗೆ ಬಳಲುತ್ತಿದ್ದಂಥ ಈ ನಟ ಇದೀಗ 37ನೇ ವಯಸ್ಸಿನಲ್ಲೇ ಕೊನೆಯುಸಿರೆಳೆದು ಬಿಟ್ಟಿದ್ದಾರೆ. ಹಾಗಾದರೆ ಯಾರು ಈ ನಟ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರೂ ಅಲ್ಲ, ಹಲೋ ಡ್ಯಾಡಿ ಸಿನಿಮಾದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂತಹ ವಿಷ್ಣುವರ್ಧನ್ ಅವರ ಜೊತೆ ಪುತ್ರನಾಗಿ ಅಭಿನಯಿಸಿದಂಥ ನಿತಿನ್ ಗೋಪಿಯವರು. ನಿತಿನ್ ಗೋಪಿಯವರಿಗೆ ಹಲೋ ಡ್ಯಾಡಿ ಸಿನಿಮಾ 1994ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಲೇ ಕೂಡ ಇದನ್ನು ಹೇಳ್ಬೋದು. ಇದಾದ ನಂತರ ಕುಟುಂಬ ಸಿನಿಮಾ, ಅಪ್ಪು ಸಿನಿಮಾದಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಜೊತೆ ಕೂಡ ಅಭಿನಯಿಸಿದರು ಮತ್ತು ಅರಸುದಲ್ಲೂ ಕೂಡ ಕಾಣಿಸ್ಕೊಂಡಿದ್ದರು. ಇಂಥ ಅದ್ಭುತವಾದ ನಟ ಇದೀಗ ತೀವ್ರವಾದ ಜಾಂಡೀಸ್ ಕಾಯಿಲೆಗೆ ಬಳಲುತ್ತಿದ್ದಂಥ ಇವರು ಇದೀಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಇದೀಗ ತುಂಬಾ ಭಾಳ ನೋವಿನಿಂದ ಬಳಲ್ತಿದ್ರು ಅಂತಲೂ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಈಗ ಕೊನೆಯುಸಿರೆಳೆದಿದ್ದಾರೆ ಅಂತಲೂ ಸಹ ಈಗ ಹೇಳಲಾಗಿದೆ. ಇನ್ನು ಅತಿ ದೊಡ್ಡ ಹೆಸರು ಕೂಡ ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು ನಿತಿನ್ ಗೋಪಿ ಅವ್ರನ್ನು. ಭಾಳ ದಿನಗಳಿಂದ ಜಾಂಡೀಸ್ ಕಾಯಿಲೆಯಿಂದ ಕೂಡ ಇವರು ಬಳಲ್ತಿದ್ರು ಅಂತ ಸಹ ಸದ್ಯದ ಮಾಹಿತಿಗಳು. ಹೀಗಾಗಿ ಅವರು ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಸದ್ಯ ಭಾಳಷ್ಟು ಹೆಸರು ಮಾಡಬೇಕು ಕನಸುಗಳನ್ನು.